ಚನ್ನಗಿರಿ ತಾಲೂಕಿನ ಕರೇಕಟ್ಟೆ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಮಸ್ಯೆ ಇದ್ದು, ಆರೋಗ್ಯ ಕೇಂದ್ರಕ್ಕೆ ಸ್ಥಳಾವಕಾಶವನ್ನು ಕೋರಿ ಸಾರ್ವಜನಿಕರು ಮನವಿ ಸಲ್ಲಿಸಿದ್ದು, ಸ್ಥಳಕ್ಕೆ ಶಾಸಕ ಶಿವಗಂಗಾ ಬಸವರಾಜ್ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಸಮಕ್ಷಮ ಚರ್ಚೆ ನಡೆಸಿ ಸ್ಥಳವನ್ನು ಗುರುತಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಯರಿಸ್ವಾಮಿ ಹಾಗೂ ಗ್ರಾಮದ ಮುಖಂಡರು ಇತರರು ಹಾಜರಿದ್ದರು.
ಬರೀ ಒಂದು ಲಕ್ಷದ ಸಮಥಿಂಗ್ ಇದೆ, ನಮ್ದು ಎರಡು ಲಕ್ಷದ ಮೂವತ್ತು ಸಾವಿರ ಇದೆ. ಸೊ ಆ ಬೇಸಿಸಲ್ಲಿ ನಮ್ಮದು ನಂಬರ್ ಆಫ್ ಎಂಪ್ಲಾಯ್ ನಮ್ಮದು ಎನ್ರೋಲ್ ಆಗಿರೋದು ನಾವು ರಾಜ್ಯಕ್ಕೆ ಫಸ್ಟ್ ಇದೆ ಸರ್. ಯಾಕಂದರೆ ಜಿಲ್ಲೆ ನಮ್ಮದು ರಾಜ್ಯದಲ್ಲಿ ಫಸ್ಟ್ ಇದೆ. ಅದರಲ್ಲಿ ಚನ್ನಗಿರಿ ನಮ್ಮದು ಎರಡು ಲಕ್ಷದ ಮೂವತ್ತು ಸಾವಿರದಲ್ಲಿ ನಾವು ಹೈಯೆಸ್ಟ್ ನಂಬರ್ ಆಫ್ ಇದನ್ನು ಮಾಡಿದ್ದೀವಿ ಸರ್. ಸೊ ಹಂಗಾಗಿ ಇದೊಂದು ಅದರಲ್ಲಿ ತಾವು ಸಮೇತ ತಮ್ಮ ಆಧಾರ್ ಕಾರ್ಡ್ ಕೊಟ್ಟು ಇದು ಮಾಡ್ಸ್ಕೊಳ್ತಾರೆ.
ಮಾಡಿಸ್ತೀನಿ ತಡಿ ಅಣ್ಣ, ರಶ್ ಐತೆ ತಡಿ, ಮಾಡಿಸ್ತೀನಿ.
ಅವ್ರ ಹತ್ರ ಇದನ್ನ ಆಧಾರ್ ಕಾರ್ಡನ್ನು ತೋರಿಸಿ ಇದು
ರಶ್ ಐತೆ, ಮಾಡಿಸ್ತೀನಿ ತಡಿ.
ಅಲ್ಲೇ ಹೋದ್ರೆ ಬೋರ್ಡ್
ಫೋಟೋಗಂತೆ ಪ್ರೊಸೀಜರ್ ಥರನೇ ಮಾಡಕ್ಕಲ್ಲ, ಇವ್ರಿಗೆ ಕೊಡಬೇಕು ಸುಮ್ಮನೆ.
ಅದನ್ನ ಅಲ್ಲೇ ಊರ್ ಪಕ್ಕದಲ್ಲಿ ಇರೋದು ಒಂದು ಜಾಗನ ಐಡೆಂಟಿಫೈ ಮಾಡಿದ್ವಿ ಸರ್. ಯಾರು ಅದು ಹೊಲ ಹೊಲ ತಗ್ಗಿ ಬಿಲ್ ಹಾಕಿದ್ರು. ನಾವು ಸ್ಯಾಂಕ್ಷನ್ ಮಾಡಿದ್ರೆ ಬಿಡಿಸ್ಕೊಡ್ತೀವಿ ಸರ್. ಅದು ಆಗಲಿ ಸ್ಯಾಂಕ್ಷನ್ ಆಗ್ಸಿದ್ರೆ ಸ್ಯಾಂಕ್ಷನ್ ಇನ್ನೂ ಹೋಗಿಲ್ಲ ಸರ್.
ಅಲ್ಲ, ಸ್ಯಾಂಕ್ಷನ್ ಆಗಿದೆಯಾ?
ಪ್ರಪೋಸಲ್ ರೆಡಿ ಆಗಿದೆ, ಕಳಿಸಿದೀವಿ ಅದನ್ನ.
ಈಗ ಅಲ್ಲ, ನೋಡಿ ಅದೇನಾಗಿದೆ, ಅದೇನಾಗಿದೆ ಕ್ರಾಸ್ ಚೆಕ್ ಮಾಡಿ.
ಸ್ಯಾಂಕ್ಷನ್ ಆಗಿ ಬಂದರೆ ಎನಿ ಒನ್ ಯಾರ ಹತ್ರ ಇದ್ರು ಅದನ್ನ ಬಿಡಿಸ್ಕೊಡ್ತೇವೆ ಸರ್.
ವಿ ಇವ್ರಿಗೆ ಬರುತ್ತಾ?
ಎಸ್, ಈಗ ಹೋಗ್ ಈಗ ಹಂಗೆ ಹೋಗ್ತಾ ಹಿಂಗೆ ಇದ್ರ ಮೇಲೆ ನೋಡ್ಕೊಂಡು.
ಅಲ್ಲ, ಇ ವಿ ಎಗೆ ಬರುತ್ತಾ?
ಇಲ್ಲ ಇಲ್ಲ ಸರ್, ಅದು ಕಾಶಿಪುರ ಇವ್ರಿಗೆ ಬರಲ್ಲ, ಬೇರೆಯವ್ರಿಗೆ ಬರುತ್ತೆ, ಇವನಿಗೆ ಬರುತ್ತೆ.
ಅವ್ರಿಗೆ
ನಾನು ಈಗ ಹೋಗ್ತಾ ಹಂಗೆ ನೋಡ್ಕೊಂಡೆ ಹೋಗ್ಬಿಡ್ತೀನಿ.
ಬರ್ತಾರೆ ನೋಡು, ಕರ್ಕೊಂಡು ಹೋಗು.
ಸರಿ ಸರ್, ಆಯ್ತಾ, ಬರ್ತೀನಿ ನೋಡಿ.
ಕಟ್ಟೆ ಪಿ ಎಚ್ ಸಿ ಕೇಂದ್ರ ಬಾಡಿಗೆ ಕಟ್ಟಡದಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇತ್ತು.
ನೀನು ನಿಂದು ಎಷ್ಟು ಬಂದೈತೆ, ನಿಂದು ಹದ್ದು ಬಸ್ತ ಇದೆ, ನೀನು ಮಾಡ್ಕೊಂಡೆ. ಇವನು ಹದ್ದು ಬಸ್ತ ಆಗ್ಬೇಕು, ಇವನು ಹದ್ದು ಬಸ್ತ ಆಗ್ಬೇಕು, ಇವನು ಹದ್ದು ಬಸ್ತ ಆಗ್ಬೇಕು, ಇವನು ಹದ್ದು ಬಸ್ತ ಆಗ್ಬೇಕು.
ಜಾಗದ ಸ್ವಲ್ಪ ಸಮಸ್ಯೆ ಇದ್ದಿದ್ದರಿಂದ ಈ ದಿನ ಖುದ್ದಾಗಿ ನಾನು ಸಂಬಂಧಪಟ್ಟ ಇಲಾಖೆಯ D H O, T H O, ಸ್ಥಳೀಯ ವೈದ್ಯಾಧಿಕಾರಿ ಜೊತೆ ತಹಸೀಲ್ದಾರ್ ಎಲ್ಲ ಬಂದು ಅದಕ್ಕೆ ಜಾಗ ಇದ್ದಂಥ ಜಾಗವನ್ನು ಈ ದಿನ ಚಾಲ್ತಿ ಕೊಟ್ಟು ನಮ್ಮಲ್ಲಿ ಕೂಡಲೇ ಹಾಸ್ಪಿಟಲ್ ಪ್ರಾರಂಭ ಮಾಡಕ್ಕೆ, ಕಟ್ಟಡ ಪ್ರಾರಂಭ ಮಾಡಕ್ಕೆ ಅನುವು ಮಾಡ್ತೀವಿ.
ಅವಾಗ ನಮ್ಗೆ ಏನು ಗೊತ್ತಾಗ್ತದೆ ಲ್ಯಾಂಡ್. ಹಾ, ಅದಕ್ಕೇನೆ ನಮ್ಗೆ ಅದು ಇಡೀ ಸರ್ವೆ ನಂಬರ್ ಆದ್ರೆ ನಿಮ್ಗೆ ಎಲ್ಲರೂ ಎಕ್ಸಿಸ್ಟಿಂಗ್ ಜಾಗದಾಗ ಎಲ್ಲೆಲ್ಲಿ ಅಂತ ಗೊತ್ತಾಗ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ, ನಿಂದು ಒಬ್ಬಂದನ್ನೇ ಮಾಡಿದ್ರೆ ಇವನ್ ಯಾವನ್ ಕೂಡಿ ಆಗಿದಾನಿಲ್ಲ ಅಂತ ಗೊತ್ತಾಗಲ್ಲ.
ಇದುವರೆಗೆ ಸಮಸ್ಯೆ ಇತ್ತು ಅಂತೇಳಿ ಭಾಳ ಜನ ಸಮಸ್ಯೆ ಇದೆ. ಹಾಸ್ಪಿಟ್ಲ್ ಕಟ್ಟಡದ ಪಂಚಾಯತಿ ಕಟ್ಟಡದ ಪಂಚಾಯತಿಯವ್ರೇನೋ ಬಾಡಿಗೆನ ಕೊಡ್ತಿಲ್ಲ ಆ, ಅಂತೇಳಿ ಸ- ರಸ್ತೆನ ಸಮಸ್ಯೆ ಇದೆ ಅಂತಂತ ಹೇಳಿದ್ರು ಓಡಾಡ.
ಅದೇ ರಸ್ತೆದು ಸಮಸ್ಯೆ ಇತ್ತು. ಅಲ್ಲಿ ಹೊಸ ಕಟ್ಟಡ ಕಟ್ಟಕ್ಕೆ ರಸ್ತೆ ಸಮಸ್ಯೆ ಇತ್ತು.
ಹ್ಞೂ
ಹಳೆ ಕಟ್ಟಡ ಇರಲಿಲ್ಲ, ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇತ್ತು.
ಹ್ಞೂ
ಆ ಬಾಡಿಗೆದೇನು ವ್ಯತ್ಯಾಸ ಇಲ್ಲ, ಪಂಚಾಯತಿಯಿಂದ ಬಾಡಿಗೆ ಕಟ್ತಾ ಇದ್ರು.
ಹಾಂ,
ಅದಕ್ಕೆ ಈಗ ಪಂಚಾಯತಿ ಕಟ್ಟಡದಲ್ಲೇ ಈಗ ಹಾಸ್ಪಿಟಲ್ ಸ್ಟಾರ್ಟ್ ಆಗಿದೆ.
ಎಸ್ ಎಸ್
ಹೊಸದಾಗಿ ಬಿಲ್ಡಿಂಗ್ ಸಮೇತ ರಸ್ತೆ ಅದೇನು ತೊಂದರೆ ಆಗಿತ್ತು ಅದನ್ನು ಸಾಲ್ವ್ ಮಾಡಿದ್ದೀವಿ ನಾವು ತಹಸೀಲ್ದಾರ್ ಸೇರಿ. ಈ ಕೂಡಲೇ ಕಾರ್ಯ
ಹಾಂ, ಎಸ್,
ಅಡಿಕೆ ತೋಟನ.
ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ.
Okay okay.
Panchayat office building ready ಆಯ್ತು.